ಸರ್ ತಪ್ಕೊಳ್ಳಿ ಕಂಟಿ ಸರ್.
ಏಯ್, ನಮ್ಮೂರಿನ ಕಂಟಿ ಹಿಂದೆ ನಿಲ್ಸು. ಅಮ್ಮ ಬನ್ನಿ, ಕಂಟಿ ಹಿಂದೆ. ನಮ್ಮೂರೆಲ್ಲ ಕಂಟಿ ಹಿಂದೆ ಬನ್ನಿ ಬೇಗ. ಹಿಂದೆ ಹಿಂದೆ ದೂರ ಇರ್ಬೇಕಮ್ಮ, ದೂರ ದೂರ ಬರ್ರೋ. ನಮ್ಮೂರಂದ್ರೆ ಯಾರು ಆರ್ಟಿಸ್ಟ್ ಬರ್ರಿ.
ಇರಿ ಕಂಟಿ ಸರ್, ಒಂದೇ ನಿಮಿಷ, ಒಂದೇ ನಿಮಿಷ.
ಬೇಗ ಬೇಗ, ಹುಡುಗಿ ಎತ್ಬೇಕು.
ಪರ್ಮೆ ಇನ್ನೂ ಐಟ್ ಬೇಕು.
ಹಿಂದೆ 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 ಇರ್ಬೇಕು, ಡಿಸ್ಟೆನ್ಸ್ ಅಲ್ಲಿ ಇವಾಗ.
ಸರಿ, ಬೇಗ ಕೊಡ್ರಿ, ಬೇಗ ಕೊಡ್ರಿ ಯಾವ್ದೋ ಒಂದು.
ಸರ್ ಹಿಂದೆ ಹೋಗ್ಬೇಕಮ್ಮ, ಹಿಂದೆ. ಇನ್ನು ಹಿಂದೆ ಹೋಗಿ, ಹಿಂದೆ ಹೋಗಿ. ಆ ಗಜ ಪಂಡಿತ್ ಸರ್ ಬಂದು ಅವ್ರನ್ನ ಕರ್ಕೊಂಡೋಗಿ.
ಗಜ ಬನ್ನಿ ಗಜ.
Gaja Pandit sir.
Sir face ಯಾರೆಲ್ಲ ಬರ್ತಿದೆ ಸರ್ ಇದೆಲ್ಲ.
Right, okay, wide wide.
ಇಡತ್ತಾಳ ಪ್ಯಾನ್ ನೋಡಿ ಇಡಕ್ಕೆ. ಬಿಲ್ಡಪ್ ಮಾಡ ಸರ್.
ಎಲ್ಲ ಕಡೆ ಎಲ್ಲ ಕಡೆ, ಈ ಕಡೆ ಈ ಕಡೆ ಮುಂದೆ. ಏ ಅದು ಸ್ಟ್ರೈಟ್ ಇಟ್ಕೋಬೇಕು ಧನುಷ್, ಇಲ್ಲಾಂದ್ರೆ ಬೆಂಕಿ ಎಲ್ಲ ಕಡೆ ಹಬ್ಬುತ್ತೆ.
ನಾವು ಶೂಟಿಂಗ್ ಮಾಡ್ತಾ ಇದ್ದೀವಿ. ಸುರೇಶ್ ಕಿಂಗು ಎಲ್ಲ ಬಿಲ್ಡಪ್ ಮಾಡ್ತೀನಿ ಕಣ.
ಪೊಸಿಷನ್ಗೆ ಹೋಗ್ಬಿಡಿ, ಪೊಸಿಷನ್. ಆ ಪಂಜದ್ರ ಮೇಲೆ ಹಾಕ್ಬಿಟ್ಟು ಹೋಗಿ. ಪೊಸಿಷನ್ ಹೋಗಿ ಹೋಗಿ. ನೋಡ್ತಾ ಇರಿ ಬೆಂಕಿ ನೋಡಿ.
ಕಟ್ ಮಾಡಿ, ಕಟ್ ಮಾಡಿ. ಇನ್ನು ಈ ಕಡೆ, ಈ ಕಡೆ, ಎಲ್ಲ ಕಡೆ ಹಾಕು. ಏ, ತಮ್ಮ, ಮಂಜು. ಏ, ಕಾಂಪ್ಯಾಕ್ಟ್ ಪ್ಯಾನ್ ಮಾಡು.
Ready, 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 rolling.